ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬಿಜೆಪಿ ಪಕ್ಷದ ಹೋರಾಟಕ್ಕೆ.
ಎಲ್ಲ ಸಮುದಾಯಗಳನ್ನ ಇವತ್ತು ನೋಡ್ತಾ ಇದ್ದಾರೆ, ಜನಗಣತಿ ವಿಚಾರ ಬಂದಂತ ಟೈಮಲ್ಲಿ ಎಲ್ಲ ಸಮುದಾಯಗಳನ್ನು ಹೊಡೆಯುವಂತ ಕೆಲಸ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತ ಕೂಡ ನಾನು ನೆನಪು ಮಾಡಿಕೊಡ್ಬೇಕಾಗುತ್ತೆ. ಇವತ್ತು ಮೀಸಲಾತಿ ವಿಚಾರದಲ್ಲಿ ಇವತ್ತು ಎಲ್ಲ ಸಮುದಾಯಗಳಿಗೆ ಇವತ್ತು ಅನ್ಯಾಯ ಮಾಡುವಂತ ಕೆಲಸ ಮಾಡಿದೆ. ನಾನು ಪತ್ರಿಕೆಯ ಹತ್ರ ಮಾತಾಡ್ತಿದ್ರೆ ಶ್ರೀರಾಮುಲುವರ ಜನಗಣತಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಂತ ಕೇಳ್ತಾ ಇದ್ರು. ಎರಡ್ ಸಾವಿರದ ಒಂದರಲ್ಲಿ ಕೂಡ ಜನಗಣತಿ ಆಗಿತ್ತು, ಎರಡ್ ಸಾವಿರದ ಹನ್ನೊಂದರಲ್ಲಿ ಕೂಡ ಜನಗಣತಿ ಆಗಿತ್ತು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತೈದರಲ್ಲಿ ಇವತ್ತೇನು ಜನಗಣತಿ ವಿಚಾರದಲ್ಲಿ ಕಾಂತರಾಜ ವರದಿಯನ್ನು ಏನು ಒಪ್ಪಿಸ್ತಾ ಇದ್ದಾರೋ, ಇವತ್ತೆಲ್ಲ ಸಮುದಾಯಗಳಿಗೆ ಮೋಸ ಮಾಡುವಂತ ಕೆಲಸ ಮಾಡಿದೆ. ಒಂದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ, ಅವ್ರ ರಾಜಕಾರಣಕ್ಕೋಸ್ಕರವಾಗಿ, ಅವ್ರ ಒಲುವೈಕೋಸ್ಕರವಾಗಿ ಇವತ್ತು ರಾಜಕಾರಣ ಮಾಡ್ತಾ ಇದೆ.
ನಿನ್ನೆ ಮೊನ್ನೆನೆ ನಾವು ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಿದೆವು. ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂಥ ಕಾನ್ಸ್ಟಿಟ್ಯೂಷನ್ ಅಲ್ಲಿ ನಮ್ಮ ಹಿಂದುಳಿದ ವರ್ಗಕ್ಕೆ, ಮುಖ್ಯವಾಗಿ ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿಗಳಿಗೆ ಒಂದಷ್ಟು ಹಣ ಮೀಸಲಿಡಬೇಕು ಅನ್ನೋ ನಿಟ್ಟಿನಲ್ಲಿ ಅಂತ್ಯವಾಗಿ ಆ ಸಂವಿಧಾನದ ಒಂದು ತತ್ವದೊಂದಿಗೆ S C S P T S P ಅನ್ನೋ ಆಕ್ಟ್ ಇದೆ, ಅದನ್ನ ನಾವು ರೂಪಿಸಿದೀವಿ. ಅದರ ಹಣನೇ ಸುಮಾರು ಹೆಚ್ಚು ಕಡಿಮೆ ನಲವತ್ತು ಸಾವಿರ ಕೋಟಿನೂ ಕೂಡ ದುರ್ಬಳಕೆ ಮಾಡಿರುವಂಥದ್ದು ನಾವು ಕೂಡ ನೋಡಿದ್ವಿ.
ಎರಡು ವರ್ಷ ಹಿಂದ ಹಿಂದ ಬೊಮ್ಮಾಯಿಯವ್ರ ಸರ್ಕಾರ ಆಗಲಿ, ಯಡಿಯೂರಪ್ಪನವ್ರ ಸರ್ಕಾರ ಆಗಲಿ, ಕರ್ನಾಟಕನಾಗ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರ ಒಳಗೆ ಇಲ್ಲಿ ಕಾರಜೋಳ ಸಾಹೇಬರು ಜಿಲ್ಲಾ ಮಂತ್ರಿ ಆಗಿ ಕೆಲಸ ಮಾಡಿದಾರೆ. ಅವ್ರು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ಇವರೆಲ್ಲರೂ ಕಾರಣ ಅದಾರ. ಅವಾಗ ವಿಕಾಸದ ಗಂಗಾ, ಅಭಿವೃದ್ಧಿ ಗಂಗಾ ಹರಿತಿತ್ತು. ಇವತ್ತು ಪ್ರತಿಯೊಂದು ಓಣಿ ಒಳಗೆ ಮಟಕ ಜುಗಾರದ ಗಂಗಾ ಹರಿಯಾತೈತಿ ನಿಮ್ಗೆ ಹೇಳ್ಬೇಕಂತಂದ್ರ. ಎಲ್ಲಿ ನೋಡಿದ್ರೆ ಮಟಕ ಜುಗಾರ್, ಎಲ್ಲಿ ನೋಡಿದ್ರೆ ಜಾಗ ಕಬ್ಜಾ. ಇವತ್ತ ಬಹುತೇಕ ಪೊಲೀಸ್ ಸ್ಟೇಷನ್ಗಳು ಇವತ್ತು ಜಾಗ ಖಾಲಿ ಮಾಡುವಂತ ಅಡ್ಡೆಗಳಾಗಿದಾವ. ನಾನು ವಿಧಾನಸಭೆ ಒಳಗೆ ಹೇಳಿದ್ರು, ಇವತ್ತು ಹೇಳತ್ತೀನಿ, ಆ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಈ ಸರ್ಕಾರ ಬಹಳ ದಿವಸ ಉಳಿದಿಲ್ಲ. ನೀವು ಯಾರು ಕ್ರಿಮಿನಲ್ ಸಂಗಟ ಕೂಡಿ ಏನೇನು ಇಲ್ಲಿ ಕೆಲಸ ಮಾಡತ್ತೀರಿ, ಎಲ್ಲಾರ್ದು ಹಿಶೋಬ್ ಐತಿ. ಹಿಶೋಬ್ ಒಂದು ದಿವಸ ಬಾಕಿ ಚುಕ್ತಾ ಮಾಡುವಂತ ಶಕ್ತಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಐತೆ ಅನ್ನೋದು ಮನ್ನ ಮರ್ಯಾಕ ಹೋಗ್ಬೇಡ್ರಿ.
ಇದೇ ಅಭಯ್ ಪಾಟೀಲ್ ಅವ್ರು ಹೇಳಿದಂಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎರಡ್ ಸಾವಿರದ ಅಭಯ್ ಪಾಟೀಲ್ ಎಲ್ಲಿದಾರೆ ಈಗ ಬೇಕಾದ್ರೆ ಇಲ್ಲಿ ಎಲ್ಲಾರ ಒಂದ್ ಕಡೆ ಬರೆದ್ ಬಿಡ್ತು ಗಾಡಿ ಮೇಲೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರ್ತದೆ. ಎಲ್ಲಿ ಎಲ್ಲಿ ಬರೀ ಹೇಳ್ಬಿಡ್ತು.
ಅಭಯ್ ಪಾಟೀಲ್ ನಾವು ಬರಿತೀವಿ ಚಾಲೆಂಜು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ನಮ್ದೇ ಬರ್ತೈತಿ. ಕರ್ನಾಟಕದಾಗ ರಿಪೀಟ್ ಯಾವುದೂ ಆಗೋದಿಲ್ಲ. ಐದು ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಮನೆಗೆ ಹೋಗ್ಬೇಕು. ಅದಕ್ಕೋಸ್ಕರ ಅಧಿಕಾರಿಗಳು ಅಭಯ್ ಪಾಟೀಲ್ ಹೇಳಿದಂಗೆ ದಯಮಾಡಿ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡಬೇಡ್ರಿ. ಯಾಕಂದ್ರೆ ನಮ್ದು ಸರ್ಕಾರ ಬರ್ತೈತಿ, ನಮಗೂ ಅಧಿಕಾರ ಬರ್ತೈತಿ. ದಯಮಾಡಿ, ಯಾಕಂದ್ರೆ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಕಾರ್ಯಕರ್ತರ ಮೇಲೆ ನಿಂತಂಥ ಪಕ್ಷ. ನಿಮ್ಮಿಂದ ನಾವೆಲ್ಲ ಬೆಳೆದು ಎಮ್ ಎಲ್ ಎ ಆಗ್ತೀವಿ, ಮಂತ್ರಿ ಆಗ್ತೀವಿ, ಸರ್ಕಾರ ಆಗ್ತೀವಿ. ಮುಂದಿನ ದಿನಮಾನದಲ್ಲಿ ಇಪ್ಪತ್ತೆಂಟು ನಮ್ಮ ಸರ್ಕಾರ ಬರ್ತೈತಿ. ನಾವು ಒಳ್ಳೆ ಕೆಲಸ, ಕಾಂಗ್ರೆಸ್ ಜೊತೆ ಜನಕ್ಕೆ ತೊಂದರೆ ಕೊಡುವಂಥ ಕೆಲಸ ನಾವು ಯಾರೂ ಮಾಡೋದು ಬೇಡ. ಈ ರಾಜ್ಯದಲ್ಲಿರುವಂಥ ಬಡವರು, ರೈತರು ಎಲ್ಲರಿಗೂ ಒಳ್ಳೆ ಆಗುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಖಂಡಿತ ಮಾಡ್ತೈತಿ.
ಇಲ್ಲಿ ಇರ್ತಕ್ಕಂಥ ದಲಿತ ಬಂಧುಗಳಲ್ಲಿ ನಾನು ಮನವಿ ಮಾಡ್ತೇನೆ. ಈ ಜಿಲ್ಲೆಯಲ್ಲಿ ಏಳೆಂಟು ಲಕ್ಷ ದಲಿತ ಸಮುದಾಯದ ಬಂಧುಗಳಿದ್ದೀರಿ. ನಿಮಗೇನಾದ್ರೂ ರಕ್ತ ಇದೆಯಾ? ನಿಮ್ಮ ಮಾನವೀಯತೆ ಇದೆಯಾ? ಸ್ವಾಭಿಮಾನ ಇದೆಯಾ? ಹಾಗಿದ್ದ ಮೇಲೆ ನಿಮ್ಮ ನಾಯಕತ್ವ ಎಲ್ಲೋಗಿದೆ? ಈ ಜಿಲ್ಲೆಯಲ್ಲಿ ನಾಯಕತ್ವ ಎಲ್ಲಿದೆ ನಿಮ್ಮದು? ನಿಮ್ಮ ಓಟು ಬೇರೆಯವರ ಅಧಿಕಾರ. ಕಾಂಗ್ರೆಸ್ ಅನ್ನ ಮಾತು ಅಪ್ಪಿಕೊಂಡಿದ್ದೀರಿ. ಕಾಂಗ್ರೆಸ್ ಸುಡುವ ಮನೆ ಅಂತ ಹೇಳಿ ಅಲ್ಲಿ ನಿಮಗೆ ಭವಿಷ್ಯ ಇಲ್ಲ, ಹೋಗಬೇಡಿ ಅಂದ್ರೆ ನೀವು ಕಾಂಗ್ರೆಸ್ಗೆ ಅಂಬೇಡ್ಕರ್ ಅವರ ಮಾತನ್ನು ಧಿಕ್ಕರಿಸಿ ಇವತ್ತು ಕಾಂಗ್ರೆಸ್ ಜೊತೆಯಲ್ಲಿದ್ದೀರಿ. ನಲವತ್ತೆರಡು ಸಾವಿರ ಕೋಟಿ ನಿಮಗೆ ಕೊಟ್ಟಿದ್ದೇವೆ ಅಂತೇಳಿ ಒಂದು ಕೈಯಲ್ಲಿ ಹೇಳ್ತಾರೆ, ಕೇವಲ ಏಳು ಸಾವಿರ ಕೊಟ್ಟು ಒಂದು ಕೈಯಲ್ಲಿ ಕೊಟ್ಟಂಗೆ ಮಾಡಿ ಇನ್ನೊಂದು ಕೈಯಿಂದ ಕಿತ್ಕೊಂಡಿದ್ದಾರೆ. ಆದ್ರೂ ನಿಮಗೆ ರೋಷ ಇಲ್ಲ, ಕೇಳುವ ಹಕ್ಕು ಇಲ್ಲ, ನಿಮಗೆ ಬಾಯಿ ಬಿಡ್ಲಿಕ್ಕೆ ಆಗೋದಿಲ್ಲ. ನಿಮಗೇನಾದ್ರೂ ಸ್ವಾಭಿಮಾನ ಅನ್ನೋದಿದ್ರೆ ಕಾಂಗ್ರೆಸ್ನ ತ್ಯಜಿಸಿ ಬನ್ರಿ. ಭಾರತೀಯ ಜನತಾ ಪಕ್ಷ ಇವತ್ತು ಅಂಬೇಡ್ಕರ್ ಅವರನ್ನು ಗೌರವಿಸ್ತಕ್ಕಂಥ, ದಲಿತ ಸಮುದಾಯಗಳನ್ನ ಮೇಲೆತ್ತತಕ್ಕಂಥ ಕಾರ್ಯವನ್ನ ಕೇಂದ್ರದಿಂದ ಹಿಡಿದು ರಾಜ್ಯದವರೆಗೆ ಎಲ್ಲ ನಾಯಕರು ಕೂಡ ನಿಮ್ಮ ಜೊತೆಯಲ್ಲಿದ್ದೇವೆ. ನೀವೊಂದು ಸಮಯ ಬರಲಿಲ್ಲ ಅಂದ್ರೆ ನಾನು ನಿಮ್ಗೆ ಇವತ್ತು ಹೇಳಿ ಹೋಗ್ತೇನೆ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೂ ಕೂಡ ದೋಖ ಮಾಡಿದ್ದೀರಿ ಅಂತಕ್ಕಂಥ ಮಾತನ್ನ ಇವತ್ತು ನಾನು ಇಲ್ಲಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಬೆಳಗ್ಗೆ ಪತ್ರಕರ್ತರು ಕೇಳಿದ್ರು, ಏನ್ ಸರ್ ನಾವು ಈ ಸರ್ಕಾರ ಹೊಸದಾಗಿ ಬಂದಿದೆ, ಹೊಸ ಸರ್ಕಾರ ಅನ್ಕೊಂಡಿದ್ರಿ, ಐದು ವರ್ಷ ಆದಾಗ ಹೆಂಗಿರುತ್ತೋ ಆ ರೀತಿ ಚುನಾವಣೆಯ ಕಾವು ಬಂದ್ಬಿಟ್ಟಿದೆ ಈಗಲೇ, ಅಷ್ಟು ಬೆಲೆ ಏರಿಕೆಯನ್ನ ಮಾಡ್ಬಿಟ್ಟಿದ್ದಾರೆ ಅಂತ ಅಂದ್ರು. ಇದೊಂಥರ ಪಾಪಿಗಳ ಸರ್ಕಾರ, ಪಾಪಿಗಳ ಸರ್ಕಾರ. ಕಾಂಗ್ರೆಸ್ಸರು ಪಾಪಿಗಳು. ಇವರಿಗೆ ಸ್ಪೆಷಲ್ ನರಕವನ್ನ ಸೃಷ್ಟಿ ಮಾಡಬೇಕು. ಈ ನರಕದಲ್ಲಿ, ಯಮಧರ್ಮರಾಯನ ನರಕದಲ್ಲಿ ಇವ್ರಿಗೇನು ಶಿಕ್ಷೆ ಕೊಡಕ್ಕಾಗಲ್ಲ, ಸ್ಪೆಷಲ್ ನರಕ ಮಾಡ್ಬೇಕು. ಅಷ್ಟು ಟ್ಯಾಕ್ಸ್ಗಳನ್ನ ಹಾಕಿದ್ದಾರೆ. ಇಂಥ ಸರ್ಕಾರವನ್ನ ಕಿತ್ತೊಗೆಯುವಂತ ಪ್ರಯತ್ನವನ್ನ ಬಿಜೆಪಿ ಮಾಡ್ತತೆ. ಈ ಜನಾಕ್ರೋಶ ಯಾತ್ರೆಗೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವು ಬೆಂಬಲ ಕೊಟ್ಟಿದ್ದೀರಾ. ಪಾರ್ಟಿ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಹಿಂದೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿತ್ತು. ಆದ್ರೆ ನಮ್ಗೆ ಯಾವತ್ತೂ ಕೂಡ ಸ್ಪಷ್ಟ ಬಹುಮತ ಬಂದಿರಲಿಲ್ಲ.
ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಸ್ಪಷ್ಟ ಬಹುಮತ ಬಂದಿರಲಿಲ್ಲ. ಇಲ್ಲಿರ್ತಕ್ಕಂಥ ನಮ್ಮೆಲ್ಲ ತಾಯಂದಿರ ಕ್ಷಮ ಸಮಕ್ಷಮದಲ್ಲಿ ಒಂದು ಭರವಸೆನ ಕೊಡ್ತಾನೆ, ಮುಂದೆ ಯಾವಾಗಲೇ ವಿಧಾನಸಭಾ ಚುನಾವಣೆ ನಡೀಲಿ, ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತೇವೆ. ನಿಮ್ಮೆಲ್ಲರ ಶ್ರಮದಿಂದ, ನಿಮ್ಮೆಲ್ಲರ ಶ್ರಮದಿಂದ ಭಾರತೀಯ ಜನತಾ ಪಾರ್ಟಿ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ತರ್ತೇವೆ. ಯಾರು ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಹತ್ತು ಇಪ್ಪತ್ತು ಮೂವತ್ತು ವರ್ಷದ ನಡೆಕೊಂಡು ಬಂದಿದ್ದಾರೆ ನಮ್ಮ ಕಾರ್ಯಕರ್ತರು, ಪ್ರತಿಯೊಬ್ಬ ಕಾರ್ಯಕರ್ತರು ಕೂಡ ಇವತ್ತು ಗೌರವದಿಂದ ತಲೆ ಎತ್ಕೊಂಡು ಓಡಾಡ್ತಕ್ಕಂಥ ಪರಿಸ್ಥಿತಿಯನ್ನ ಬರೋದ್ರಿಂದಲೇ ಮಾಡಿ ತೋರಿಸ್ತಾನೆ. ಆ ಭರವಸೆಗೆ ನಿಮ್ಮ ಎಲ್ಲರಿಗೂ ಕೂಡ ಭರವಸೆ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡೋದಕ್ಕೆ ಹೋಗೋದಿಲ್ಲ. ಇಂಥ ದರಿದ್ರ ಜನವಿರೋಧಿ ಕಾಂಗ್ರೆಸ್ ಸರ್ಕಾರವನ್ನ ಬುಡ ಸಮೇತವನ್ನ ಬುಡ ಸಮೇತ ಕಿತ್ತಾಕ್ತಕ್ಕಂಥ ಸಂಕಲ್ಪವನ್ನ ಪ್ರತಿಯೊಬ್ಬ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷ.